ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ತಾಯಿ ಉಸಿರನ್ನ ಕೊಡ್ತಾಳೆ, ತಂದೆ ಹೆಸರನ್ನ ಕೊಡ್ತಾನೆ. ಆದರೆ ಉಸಿರಿರುವವರೆಗೂ ಹೆಸರನ್ನು ಉಳಿಸಿಕೊಳ್ಳುವಂಥ ಒಂದು ವಿದ್ಯೆಯನ್ನ ಗುರು ಕೊಡ್ತಾನೆ. ಆದ್ದರಿಂದ ಅಂಥ ಗುರುಗಳಿಗೆ ಇಂದು ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ದಿವಂಗತ ಮೊದಲ ರಾಷ್ಟ್ರಪತಿಯಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇವರ ಜನ್ಮದಿನದ ಅಂಗವಾಗಿ ಸೆಪ್ಟೆಂಬರ್ ಐದನ್ನು ಶಿಕ್ಷಕರ ದಿನವನ್ನಾಗಿ ಆರ್ಸ್ ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇಂದು ರಾಮದುರ್ಗದಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ರಾಮದುರ್ಗದ ಪ್ರಮುಖ ಬೀದಿಗಳಲ್ಲಿ ಮಾಜಿ ರಾಷ್ಟ್ರಪತಿಗಳು ಆದಂಥ ದಿವಂಗತ ರಾಷ್ಟ್ರಪತಿಗಳಾದಂಥ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರವನ್ನು ಒಂದು ಕುಂಭ ಮೆರವಣಿಗೆ ಹಾಗೂ ಡೊಳ್ಳು ಕುಣಿತದ ಮುಖಾಂತರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ಪಟ್ಟಣದ ಹೊರವಲಯದಲ್ಲಿರುವ ಬಸವ ಗಾರ್ಡನ್ವರೆಗೂ ಮೆರವಣಿಗೆ ಮುಖಾಂತರ ತಂದು ಬಸವ ಗಾರ್ಡನ್ನಲ್ಲಿ ಹಾಕಿದಂಥ ಒಂದು ಉತ್ತಮ ವೇದಿ ಅತ್ಯಂತ ವಿಜೃಂಭಣೆಯಿಂದ ಹಾಕಿದಂಥ ವೇದಿಕೆಯಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಒಂದು ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ಆಗಮಿಸಿದ್ದರು. ಅದೇ ರೀತಿ ರಾಮದುರ್ಗ ತಾಲೂಕಿನ ನೂರಾರು ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಗಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅನೇಕ ಸಾಧಕರಿಗೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸುವ ಮೂಲಕ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಿಸಿದರು.
ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ವತಿಯಿಂದ ಸೆಪ್ಟೆಂಬರ್ ಐದು ಈ ದಿನಾಚರಣೆಯನ್ನು ನಾವು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟಕರು ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಆದಂಥ ಅಶೋಕಣ್ಣ ಪಟ್ಟಣ್ಣವರನ್ನ ಹಾಗೂ ಜನಪ್ರಿಯ ಶಾಸಕರು, ಸರ್ಕಾರದ ಮುಖ್ಯ ಸಚೇತಕರು, ಕರ್ನಾಟಕ ವಿಧಾನಸಭಾ ಇವರನ್ನ ನಾನು ಹೃತ್ಪೂರ್ವಕವಾಗಿ ನನ್ನ ಎಲ್ಲ ಶಿಕ್ಷಕ ಬಳಗದ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಗೆಲ್ಲ ಗೊತ್ತಿದ್ದಂತೆ ಶಿಕ್ಷಕ ದಿನೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ತಾಲೂಕಿನ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂಥ ಶ್ರೀ ಪ್ರವೀಣ್ ಕುಮಾರ್ ಸಾಲಿ ಅವರನ್ನ ನಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಸಮನ್ವಯಾಧಿಕಾರಿಗಳಾದಂಥ ಶೀಲವಂತ್ ಭಟ್ ಹಾಗೂ ಕನಕಪ್ಪನವ್ರ ಸರ್ ಹಾಗೂ ಮುನವಳ್ಳಿ ಸರ್ ಇವರನ್ನು ಕೂಡ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಹುಶಃ ಈ ಸಂದರ್ಭದಲ್ಲಿ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಎಲ್ಲ ಶಿಕ್ಷಕ ವೃಂದದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಒಂದು ಸಭೆಯನ್ನ ಮಾಡಿ ನಾವು ಯಾರೂ ಇವತ್ತು ವೇದಿಕೆಗೆ ಬರೋದಿಲ್ಲ, ಕೇವಲ ನಮ್ಮ ಶಾಸಕರು ಮಾತ್ರ ಅಧಿಕಾರಿಗಳು ಇರಬೇಕು ಅಂತಕ್ಕಂಥ ಒಂದು ದೃಢ ನಿರ್ಧಾರ ಮಾಡಿದೀವಿ. ಅವರು ಕೆಲಸವೇ ನಮ್ಮ ಕೆಲಸ, ಕುರ್ಚಿ ನಮ್ದು ಅಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ಕೂಡ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ನಮಗೆಲ್ಲ ಗೊತ್ತಿದೆ, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಅವರು ಜನಿಸಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಮ್ಮನ್ನ ಅಗಲಿದರು. ಬಹುಶಃ ತತ್ವಶಾಸ್ತ್ರದಲ್ಲಿ ಪದವಿಯನ್ನು ಪಡೆದು ಪಾಶ್ಚಿಮಾತ್ಯದಲ್ಲಿಯೂ ಕೂಡ ಅವರು ತಮ್ಮ ವೃತ್ತಿಯನ್ನು ಆರಂಭಿಸಿ ಸಾಮಾನ್ಯವಾಗಿ ಮನ್-, ಮನೋವಿಜ್ಞಾನ ಮತ್ತು ಯುರೋಪಿನ ತತ್ವಶಾಸ್ತ್ರಗಳನ್ನು ಕೂಡ ಅಧ್ಯಯನ ಮಾಡಿದರು. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಪ್ರಥಮ ಬಾರಿಗೆ ಅವರು ಭಾರತದ ಉಪ ಉಪ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದರು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಎರಡನೆಯ ರಾಷ್ಟ್ರಪತಿಗಳಾಗಿ ಅವರು ಕಾರ್ಯನಿರ್ವ ಈ ಮನುಕುಲದ ಒಳಿತಿಗಾಗಿ ಇರ್ತಕ್ಕಂಥ ಶಿಕ್ಷಕರ ದಿನಾಚರಣೆಯನ್ನ ಅಂತೆಯೇ ನೀವು ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶನ ನೀಡಿದ್ದರಿಂದ ಅದನ್ನ ಸೆಪ್ಟೆಂಬರ್ ಐದು ನಾವು ಸಾಮಾನ್ಯವಾಗಿ ಶಿಕ್ಷಕರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಜಾತಿ, ಮತ, ಪಂಥ, ಧರ್ಮ ಯಾವುದಕ್ಕೆ ಸೀಮಿತವಾಗಿದೆ ವಿಶ್ವವಾದಂತ ಒಂದು ದಿನಾಚರಣೆ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛ ಪಡಬೇಕಾಗ್ತದ. ಒಂದು ವೇಳೆ ಅವರು ತಮ್ಮ ದಿನಾಚರಣೆ ಆಚರಣೆ ಮಾಡಿದ್ರೆ ಅದು ಒಂದು ಜಾತಿಯ ವ್ಯಕ್ತಿಯ ಸೀಮಿತವಾಗಿ ಅದು ಒಂದು ಜಾತಿಗೆ ಮಾತ್ರ ಸೀಮಿತ ಆಗಿರ್ತಿತ್ತು. ಅದಕ್ಕಾಗಿ ಅವರ ದೂರದೃಷ್ಟಿತ್ವವನ್ನ ಶಿಕ್ಷಕ ಈ ದೇಶದ ಒಬ್ಬ ಒಳ್ಳೆಯ ನಿರ್ಮಾತೃ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಅವರು ಹೇಳಿದ್ರು ಅಂತಕ್ಕಂಥದ್ದನ್ನ ನಾವು ಆಲಿಸಬೇಕಾಗ್ತದ. ಅದಕ್ಕಾಗಿ ಶಿಕ್ಷಕ ಶಿಕ್ಷಕನಾಗಿ, ಮಕ್ಕಳ ರಕ್ಷಕನಾಗಿ, ಮಕ್ಕಳ ಒಬ್ಬ ಶ್ರೇಯೋಧಿಯ ಶ್ರೇಯೋಭಿವೃದ್ಧಿಯ ಒಬ್ಬ ಪಾಲಕನಾಗಿ ಆತ ಕಾರ್ಯನಿರ್ವಹಿಸಬೇಕು ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದನ್ನ ಇವತ್ತು ನಾವು ಸ್ಮರಿಸಬೇಕಾಗ್ತದ. ಅನೇಕ ಕಲ್ಕತ್ತಾ ವಿಶ್ವವಿದ್ಯಾಲಯದ ಕುಲಪತಿಗಳು ಕೂಡ ಆದರು, ವಿಶ್ವವಿದ್ಯಾಲಯ ಆಯೋಗಗಳನ್ನು ಕೂಡ ಅವರು ಶಿಕ್ಷಕರಾಗಿ ತೆಗೆದುಕೊಂಡು ಬಂದರು. ಅನೇಕ ಕಾರ್ಯಗಳನ್ನ ಮಾಡಿದ್ರು. ಅವರ ಹಾದಿ, ಅವರು ಕೊಟ್ಟಂತ ಹಾದಿಯಲ್ಲಿ ಇವತ್ತು ನಾನು ನಡಿ ನಡಿಬೇಕಾಗ್ತದ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನಮ್ಮ ಭಾಗದ ಶಾಸಕರು ಹಾಗೂ ಸರ್ಕಾರದ ಮುಖ್ಯ ಸಚೇತಕರು ಅಶೋಕಣ್ಣ ಅವರನ್ನು ಕೂಡ ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಇಷ್ಟೊಂದು ಅದ್ಧೂರಿಯಾಗಿ, ಇಷ್ಟೊಂದು ವೈಭವಪೂರಿತವಾಗಿ, ಇಷ್ಟೊಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡಿಬೇಕು ಅಂತಂತಂದ್ರೆ ಅದಕ್ಕೆ ಮೂಲ ಕಾರಣೀಕರ್ತರು ಯಾರು ಅಂತಂದ್ರೆ ಅಶೋಕಣ್ಣ ಪಟ್ಟಣವರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ಬಹಳಷ್ಟು ಜನರಿಗೆ ನೆನಪಿದೆಯೋ ಗೊತ್ತಿಲ್ಲ, ನಾವು ಪ್ರಥಮ ಬಾರಿಗೆ ಶಿಕ್ಷಕರ ದಿನಾಚರಣೆಯನ್ನು ನಾನು ಬೀಯುವಾಗ ಬಂದಾಗ ಅಶೋಕಣ್ಣ ಪಟ್ಟಣವರು ಏನ್ ಮಾಡಿದ್ರು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಈ ದಿನೋತ್ಸವಕ್ಕೆ ಸ್ಥಿರ ನಿಧಿ ಇಡುವುದರ ಮುಖಾಂತರ ಈ ಖಾತೆಯನ್ನು ಆರಂಭ ಮಾಡಿದ್ರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ತದನಂತರ ಎಲ್ಲ ನಮ್ಮ ತಾಲೂಕಿನ ಶಿಕ್ಷಕರು ಸುಮಾರು ಪ್ರತಿಯೊಬ್ಬರು ಐದು ನೂರು ರೂಪಾಯಿ ಕೊಡುವುದರ ಮುಖಾಂತರ ಅಥವಾ ದಾನ ಕೊಡುವುದರ ಮುಖಾಂತರ ಇವತ್ತು ಈ ಶಿಕ್ಷಕ ದಿನೋತ್ಸವಕ್ಕೆ ಹದಿನಾಲ್ಕು ಲಕ್ಷ ರೂಪಾಯಿಗಳು ಸ್ಥಿರ ನಿಧಿಯಾಗಿ ಮಾರ್ಪಟ್ಟಿದೆ ಅಂತಕ್ಕಂಥದ್ದನ್ನ ಇದಕ್ಕೆ ಕಾರಣಕರ್ತರು ಯಾರು ಅಂತಂತಂದ್ರೆ ಅಶೋಕಣ್ಣ ಪಟ್ಟಣವರು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಬಹುಶಃ ಎರಡ್ ಸಾವಿರದ ಹದಿನೇಳಕ್ಕಿಂತ ಪೂರ್ವದಲ್ಲಿ ಅವರು ನಮ್ಮ ಎಲ್ಲಾ ಶಾಲಾ ಮಕ್ಕಳಿಗೆ ಬ್ಯಾಗು ಮತ್ತು ನೋಟ್ ಪುಸ್ತಕಗಳನ್ನ ಸುಮಾರಾಗಿ ಎಲ್ಲಾ ಶಾಲೆಗಳಿಗೆ ಅನುದಾನಿತ ಅನುದಾನ ರಹಿತ ಜೀರೋ ಟು ಕಾಲೇಜುವರೆಗೆ ಅವರು ನೀಡಿದರು. ಅಷ್ಟೇ ಅಲ್ಲದೆ ಜ್ಞಾನ ವಿಜ್ಞಾನ ಕಾರ್ಯಕ್ರಮಕ್ಕೂ ಕೂಡ ಅವರು ತಮ್ಮ ಸ್ವಂತ ಹಣದಿಂದ, ಇದು ಯಾವುದು ಸರ್ಕಾರದ ಅನು ಅನುದಾನ ಅಲ್ಲ, ತಮ್ಮ ಸ್ವಂತ ಅನುದಾನದಿಂದ ನೀಡಿದರು. ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಕೂಡ ಅವರು ಅನೇಕ ಕಾರ್ಯಕ್ರಮದಲ್ಲಿ ಅವರು ಅನುದಾನವನ್ನು ನೀಡಿದರು. ತಮಗೆ ಗೊತ್ತಿರಬಹುದು, ನಾವು ಇದೇ ವರ್ಷ ಶೈಕ್ಷಣಿಕ ಆರಂಭದಲ್ಲಿ ಮಕ್ಕಳಿಗೆ ಪ್ರಸ್ತುತ ವರ್ಷ ಎಪ್ಪತ್ತೈದು ಸಾವಿರ ಬ್ಯಾಗ್ಗಳನ್ನು, ನಾಲ್ಕು ಲಕ್ಷ ನೋಟ್ ಪುಸ್ತಕಗಳನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವರು ಏನ್ ಮಾಡಿದ್ರು ಅಂತಂದ್ರೆ ಈ ಕ ನೀಡಿದ್ರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಮಕ್ಕಳ ಬಗ್ಗೆ ಅವರ ವಿಶೇಷವಾದಂತ ಕಾಳಜಿ, ಮಕ್ಕಳ ಬಗ್ಗೆ ಇರ್ತಕ್ಕಂಥ ವಿಶೇಷವಾದಂತ ಕಾಳಜಿ, ಆ ಕಾಳಜಿಯನ್ನ ಇವತ್ತು ನಾವು ಅವರನ್ನ ತುಂಬ ಹೃದಯದಿಂದ ಸ್ಮರಿಸಬೇಕಾಗ್ತದ. ಯಾಕಂತಂದ್ರೆ ಎಲ್ಲಾ ಮಕ್ಕಳಿಗೆ ಒಂದೇ ತರ ಬ್ಯಾಗ, ಎಲ್ಲಾ ಮಕ್ಕಳಿಗೆ ಒಂದೇ ತರ ನೋಟ್ ಪುಸ್ತಕಗಳನ್ನು ಕೊಡುವುದರ ಮುಖಾಂತರ ಮಕ್ಕಳ ಶಿಕ್ಷಣದ ಮಕ್ಕಳ ಕಣ್ಮಣಿಯಾಗಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಇನ್ನೂ ಒಂದು ವಿಶೇಷವಾದಂತಹ ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ತಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಂದಿನ ವರ್ಷವೂ ಕೂಡ ಮಕ್ಕಳಿಗೆ ಅಗತ್ಯ ಇರ್ತಕ್ಕಂಥ ಸಾಹಿತ್ಯಗಳನ್ನು ಕೊಡ್ಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಅದನ್ನು ಅವರೇ ತಮ್ಮ ಬಾಯಿಯಿಂದ ಘೋಷಣೆ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ಮತ್ತೊಂದು ಸಲ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿರಬಹುದು, ಹಿಂದಿನ ವರ್ಷ ನಾವು ಶಿಕ್ಷಕರ ದಿನಾಚರಣೆ ಎಂದು ಗುರುಭವನವನ್ನ ಕಟ್ಟಬೇಕು, ಮಕ್ಕಳಿಗಾಗಿ ಒಂದು ಭವನವನ್ನ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ತಮಗೆಲ್ಲ ಗೊತ್ತಿರಬಹುದು, ಅಂದ ಐದು ಲಕ್ಷ ರೂಪಾಯಿ ದಾನವನ್ನ ತಾವೆಲ್ಲ ಶಿಕ್ಷಕರು ನಮ್ಮ ಈ ಒಂದು ಗುರುಭವನ ನಿರ್ಮಾಣ ಸಮಿತಿಗೆ ನೀಡಿದ್ದೀರಿ. ಬಹುಶಃ ಅದು ಇವತ್ತು ಇಪ್ಪತ್ತೆಂಟು ಲಕ್ಷ ರೂಪಾಯಿಗಳನ್ನು ನೀವೆಲ್ಲರೂ ಆ ಗುರುಭವನವನ್ನು ಕಟ್ಟಲಿಕ್ಕೆ ದಾನವನ್ನು ನೀಡಿದ್ದೀರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಬಹುಶಃ ಅದನ್ನ ಜನವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ಮಾನ್ಯ ಶಾಸಕರಿಂದ ಅಡಿಗಲ್ಲ ಇಡಿಸಲಾಗಿದೆ. ಈಗ ಅದು ಟೆಂಡರ್ ಹಂತದಲ್ಲಿ ತಾಂತ್ರಿಕ ಕಾರಣದಿಂದ ಇನ್ನೊಂದೆರಡು ದಿನಗಳಲ್ಲಿ ಅದು ಇತ್ಯರ್ಥ ಆಗಿ ಕಟ್ಟಡ ಪ್ರಾರಂಭ ಆಗ್ತದ. ಮುಂದಿನ ವರ್ಷ ಅಣ್ಣವರು ಹೇಳಿದ್ದಾರೆ, ಮುಂದಿನ ವರ್ಷ ನಿಮ್ಮ ಕಾರ್ಯಕ್ರಮವನ್ನು ನಿಮ್ಮ ಕುರುಬೂರದಲ್ಲೇ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅದಕ್ಕಾಗಿ ಅವರು ಯಾವಾಗಲೂ ನಮ್ಮ ಶಿಕ್ಷಣ ಇಲಾಖೆ ಬಗ್ಗೆ, ನಮ್ಮ ಬಗ್ಗೆ ವಿಶೇಷವಾದಂಥ ಕಾಳಜಿ ಇರೋದ್ರಿಂದ ಆ ಕಾರ್ಯಕ್ರಮವನ್ನು ಅವರು ಯಶಸ್ವಿ ಮಾಡಿಕೊಡ್ತಾರೋ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ, ಸಾಮಾನ್ಯವಾಗಿ ಒಂದು ಘಟನೆಯನ್ನ ನಾನು ಹೇಳಬೇಕಾಗ್ತದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ತಾಲೂಕಿನ ಎಲ್ಲ ಗೌರವಾನ್ವಿತ ಶಿಕ್ಷಕ ಮತ್ತು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನವನ್ನು ಆಚರಿಸಲು ಭಾರತದಲ್ಲಿ ಪ್ರತಿ ವರ್ಷವೂ ಐದರಂದು ಶಿಕ್ಷಕ ದಿನಾಚರಣೆಯನ್ನು ಆಚರಿಸ್ತಾ ಇದೀವಿ ಅಂತ ಈಗಾಗಲೇ ನಮ್ಮ ಬಿ ಅವರು ಎಲ್ಲ ಹೇಳಿದ್ದಾರೆ ನಿಮ್ಗೆಲ್ಲರೂ. ರಾಷ್ಟ್ರಪತಿ ಅವ್ರ ಬಗ್ಗೆ ಎಲ್ಲ ನಾವು ಕಂಪ್ಲೀಟ್ ಹೇಳಿದ್ರೆ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಕೂತ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ. ನಾವೆಲ್ಲ ಶಿಕ್ಷಕರಿಗೆ ಹೇಳೋದೇನಪ್ಪ ಅಂದ್ರೆ, ಎಲ್ಲ ಶಾಲೆ ಮಕ್ಕಳಿಗೂ ಕೂಡ ನಾವು ತಮ್ಮದೇ ಮಕ್ಕಳ ಥರ ತಾವೆಲ್ಲ ಬೆಳೆಸಿದ್ರೆ ಭಾಳ ಒಳ್ಳೇದು ಅಂತ ನನಗೆ ಅನಿಸ್ತಾ ಇದೆ. ತಾವು ದಯವಿಟ್ಟು, ನಾನು ಶಾಸಕಾಗಿ ಈ ಮಾತು ಹೇಳ್ತಾ ಇಲ್ಲ, ನಿಮ್ಮ ಸಹೋದರಾಗಿ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ನಿಮ್ಗೆಲ್ಲಾನು. ನೀವು ಯಾರನ್ನು ಎಲ್ಲರೂ ಆಮೇಲೆ ತಪ್ಪು ತಿಳ್ಕೊಬೇಡ್ರಿ. ಕೆಲವು ಟೈಮ್ ಏನಾದ್ರು ನಾವು ಬುದ್ಧಿವಾದ ಹೇಳಿದ್ರೆ ನಮ್ಮೆಲ್ಲ ರಿವರ್ಸ್ ಆಗ್ಬಿಡ್ತದೆ. ಅದನ್ನ ದಯವಿಟ್ಟು ಯಾರು ಕ್ಷಮಿಸ್ಬೇಡಿ. ಎಮ್ ಎಲ್ ಎ ಅಂತ ಮಾತಾಡ್ತಾ ಇಲ್ಲ, ನಾನು ನಿಮ್ಮ ಸಹೋದರ ಅಂತ ಮಾತಾಡ್ತೀನಿ. ಯಾರು ದುರ್ಚಟಿಗೆ ಭಾಳ ಎಲ್ಲರೂ ಅಲ್ಲ, ಸಮಾಜದಾಗ ಎಲ್ಲರೂ ಕೆಟ್ಟವರು ಒಳ್ಳೆಯವರು ಇದ್ದೇ ಇರ್ತಾರೆ. ಅದ್ರಾಗ ಒಂದು ಹತ್ತು ಪರ್ಸೆಂಟು ದುರ್ಚಟದವ್ರು ಇರ್ಬೋದು ನೀವು ಟೀಚರ್ ಇಲ್ಲ ಅನ್ನಲ್ಲ. ಅದನ್ನ ಅವರು ಅದನ್ನ ಬಿಟ್ಬಿಡ್ಬೇಕು ಅಂತ ನಾನು ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ದುರ್ಚಟದಿಂದ ನೀವೇನಾರು ಅಕಸ್ಮಾತು ಪ್ರಾಣಹಾನಿ ಆದ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆ ತ ನಿಮ್ಮ ತಂದೆ ತಾಯಿಗೆ, ನಿಮ್ಮ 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 ಮಕ್ಕಳಿಗೆ ಮತ್ತು ನಿಮ್ಮ ಪತಿಯವರಿಗೆಲ್ಲ ಬಹಳ ದೊಡ್ಡ ಲಾಸ್ ಆಗುತ್ತೆ. ಆದ್ರಿಂದ ಹೇಳ್ತಾರೆ, ಬೇರೆ ಏನಿಲ್ಲ. ಆದ್ರಿಂದ ಬೇರೆ ಬೇರೆ ಹವ್ಯಾಸಗಳು ಇಟ್ಕೊಂಡಿದ್ದೀರ, ಅದೆಲ್ಲ ದಯವಿಟ್ಟು ಬಹಳ ಕಮ್ಮಿ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಅರ್ಥ ಆಯ್ತಾ? ಯಾರಿಗೆ ಹವ್ಯಾಸ ಅವ್ರಿಗೆ ಮಾತ್ರ ಇದು ಅಪ್ಲಿಕಬಲ್. ಮತ್ತೆ ಬೇರೆ ನಮ್ಗೆ ಯಾಕಪ್ಪ ಹೇಳಿದ್ರು ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಅನ್ಬೇಡಿ ದಯವಿಟ್ಟು. ಆಮೇಲೆ ಎಲ್ಲ ಮಕ್ಕಳು ಕೂಡ ನಾವು ನೋಡ್ತಾ ಇದ್ದೀವಿ, ಮಕ್ಕಳಿಗೆ ತಾವೆಲ್ಲ ಟೈಮ್ ಸರಿಯಾಗಿ ಬಂದು ಪಾಠ ಹೇಳ್ಕೊಡ್ಬೇಕು. ಅದನ್ನ ನೀವು ದಯವಿಟ್ಟು ಅರ್ಥಗತ ಮಾಡ್ಕೊಡ್ಬೇಕು. ಯಾಕಂದ್ರೆ ಬಹಳ ನನಗೆ ಕಂಪ್ಲೇಂಟ್ಗಳು ಬರ್ತಾ ಇದೆ, ಮಾಸ್ತರ್ಗಳು ಟೈಮ್ ಸರಿಯಾಗಿ ಬರಲ್ಲ, ಪಾಠ ಹೇಳಲ್ಲ ಅಂತ ಹೇಳಿ ಬರ್ತಾ ಇದೆ. ನಾವು ನಿಮ್ಮ ಮೇಲೆ ಯಾವುದೇ ದೂರುಗಳು ಬಂದರೂ ಬಹಳ ನಾನು ಬಹಳ ಭಾಳ ಲಘುವಾಗಿ ತಗೊಂಡಿದ್ದೀನಿ. ಯಾಕಂದ್ರೆ ಏನೋ ಮನೆ ಕೆಲಸದ ಏನೋ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಬರ್ಬೋದು ಅಂತ ಹೇಳಿ ನಾನು ತಗೊಂಡಿದ್ದೀನಿ. ಆದರೆ ಈಗ ಬರ್ತಾ ಬರ್ತಾ ಭಾಳ ಕಂಪ್ಲೇಂಟ್ ಬರ್ತಾ ಇದೆ. ಅದು ವಿಶೇಷವಾಗಿ ಗ್ರಾಮೀಣ ಶಾಲೆಗಳಿಗೆ ಮಾಸ್ತರ್ಗಳಿಗೆ ಬರಲ್ಲ. ಆಮೇಲೆ ಎಲ್ಲ ಬಿ ಒ ಆಫೀಸ್ ಹತ್ರ ಸುತ್ತಾ ಇರ್ತಾರೆ, ಎಲ್ಲಾನು ರಾಜಕೀಯ ಮಾಡ್ತಾ ಸುತ್ತಾ ಇರ್ತಾರೆ ಅಂತ. ನನಗೆ ಅಲ್ಲಿ ಪೋಸ್ಟಿಂಗ್ ಕೊಡಿ, ಇಲ್ಲಿ ಪೋಸ್ಟಿಂಗ್ ಕೊಡಿ ಅಂತ ಸುತ್ತಾ ಇರ್ತಂತ ಭಾಳ ದೂರುಗಳು ಬಂದಿದೆ. ದಯವಿಟ್ಟು ನಾನು ಯಾವುದೇ ಶಾಲೆಗೆ ನಾನು ನಿಮ್ಮ ಮುಂದೆ ಹೇಳ ಹೇಳ್ತಾ ಇದ್ದೀನಿ, ಈಗ ಯಾವ ಟೈಮ್ನಾಗ ನಾನು ಇನ್ಸ್ಪೆಕ್ಷನ್ ಬರ್ತೀನೋ ಗೊತ್ತಿಲ್ಲ. ನಾನು ಆ ಟೈಮ್ನಾಗ ಬಂದಾಗ ಮಾಸ್ತರ್ಗಳಿಲ್ಲ ಗ್ಯಾರಂಟಿ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಾಗ್ತದೆ. ನಾನು ಬಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಬಿ ಅವ್ರಿಗೂ ಹೇಳಿದ್ದೀನಿ. ಆಮೇಲೆ ಸುಮ್ ಸುಮ್ಮನೆ ಬಂದು ಬಿ ಒ ಹತ್ರ ಮಾತಾಡ್ತಾ ಕೂತ್ಕೊಂಡು ಬಿ ಅವರು ಭಾಳ ಕ್ಲೋಸ್ ಆದರೆ, ಶಾಸಕರು ಭಾಳ ಕ್ಲೋಸ್ ಆದರೆ ನಮ್ಗೆ ಯಾರು ಕೇಳ್ತಾರೆ ಅಂತ ಮಾತ್ರ ನೀವು ದಯವಿಟ್ಟು ಅದನ್ನ ತಿಳ್ಕೊಬಾರ್ದು. ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಬೇರೆ ಟೈಮ್ ನೀವು ಫ್ರೀ ಇದ್ದಾಗ ಹೋಗಿ, ನಿಮ್ಮ ಬಿ ಒ ನಿಮ್ಮ ಫ್ರೆಂಡ್ ಇರ್ಬೋದು, ನಾನು ನಿಮ್ಮ ಪರಿಚಯ ಬನ್ನಿ ಮಾತಾಡಿ ಹೋಗಿ. ಆದರೆ ನಿಮ್ಮ ಟೈಮ್ ಸರಿಯಾಗಿ ಮಾತ್ರ ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ಲೇಬೇಕಂತ ನಾನು ಪ್ರಾಮಾಣಿಕವಾಗಿ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಿಮಗೆಲ್ಲ ಗೊತ್ತಿದೆ. ಈಗಾಗಲೇ ಶಿಕ್ಷಣ ಸುಧಾರಣೆಗೆ ಅನೇಕ ಕೋರ್ಸ್ಗಳು ಆಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಮೊರಾರ್ಜಿ ವಸತಿ ಶಾಲೆ, ಕ್ರೀಡಾ ವಸತಿ ಶಾಲೆ, ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸಲು ಮಂಜೂರು ಆಗಲೇ ಸಲ್ಲಿಸಿದೀವಿ ಈಗಾಗಲೇ ಹೊಸದಾಗಿ ಮತ್ತೆ ಮಾಡೋಕ್ಕೋಸ್ಕರ. ನಮ್ಮ ಕ್ಷೇತ್ರಗಳ ವಿದ್ಯಾರ್ಥಿಗಳು ಯಾವುದೇ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಿಂದೆ ಉಳಿಯಬಾರದು ಎಂಬ ಆಸೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ನೀವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮುಂದೆ ಬರಬೇಕು ಅಂದರೆ ನಮ್ಮ ಶಿಕ್ಷಕರೇ ಮುಖ್ಯ ಕಾರಣ. ಯಾರೇ ಆಗಲಿ ಮಕ್ಕಳು ದೊಡ್ಡ ದೊಡ್ಡ ಪದವಿಗೆ ಹೋಗ್ಬೇಕಾರೆ ಮನೆಯೊಳಗೆ ತಂದೆ ತಾಯಿ ದೇವರು, ಶಾಲೆಯೊಳಗೆ ನೀವೇ ದೇವರು ಇದ್ದಂಗೆ ಪಾಪ ಮಕ್ಕಳಿಗೆ. ಆದ್ರಿಂದ ತಾವು ತಮ್ಮ ಮಕ್ಕಳ ಥರ ಅವ್ರು ಚೆನ್ನಾಗಿ ಓದಿಸಿ ಬೆಳೆಸಿದ್ರೆ ನಿಮಗೂ ದೇವ್ರು ಒಳ್ಳೇದು ಮಾಡ್ತಾನೆ, ನಿಮ್ಮ ಮಕ್ಕಳಿಗೂ ದೇವ್ರು ಒಳ್ಳೇದು ಮಾಡ್ತಾರೆ. ಒಂದು ಉದಾಹರಣೆಗೆ ನಾನು ಹೇಳಬೇಕು ಅಂತ ಇದ್ದೀನಿ. ನಿಮ್ಗೆಲ್ಲ ಆಗಲೇ ನಾನು ವಾಟ್ಸಪ್ನಾಗ ಭಾಳ ಜನ ಕಳಿಸಿದ್ದೀನಿ. ಮಹಾರಾಷ್ಟ್ರದಲ್ಲಿ ಜಿಲ್ಲಾಧಿಕಾರಿಗಳ ಒಂದು ಒಬ್ಬರ ಸತ್ಯ ಘಟನೆ, ಮಹಾರಾಷ್ಟ್ರದಲ್ಲಿ ಜಿಲ್ಲಾಧಿಕಾರಿ ಆಗಿರೋದು ಒಂದು ಸತ್ಯ ಘಟನೆ ನಾನು ಓದ್ತಾ ಇದ್ದೀನಿ. ತಾವೆಲ್ಲ ತಿಳ್ಕೊ, ಭಾಳ ಭಾಳ ಒಳ್ಳೇದಿದೆ. ಒಂದು ಶಾಲೆಯಲ್ಲಿ ಮಾಸ್ತರ್ ಎಷ್ಟು ಒಳ್ಳೆಯವರಿದ್ರು ಆಗಿನ ಕಾಲದಾಗ ಅಂತ ಹೇಳ್ತೀನಿ, ಈಗಿನ ಕಾಲದಾಗ ಇಲ್ಲ ಅಂತಲ್ಲ. ಆ ಥರ ಅವ್ರು ಯಾವ ಥರ ಅವರು ಯಾರಪ್ಪ ಅದು ಯಾರೋ ಓದುತ್ತಾ ಇದ್ದಾರೆ ಅಲ್ಲಿ, ಯಾವ ಥರ ಮಾಸ್ತರ್ಗಳು ಮತ್ತು ಮಕ್ಕಳ ಅಟ್ಯಾಚ್ಮೆಂಟ್ ಇತ್ತು ಅಂತ ಒಂದು ಉದಾಹರಣೆ. ಒಂದು ಮಹಾರಾಷ್ಟ್ರದ ಜಿಲ್ಲಾಧಿಕಾರಿ ಒಬ್ಬರ ಅವ್ರದ್ದು ಘಟನೆ. ಒಂದು ಶಾಲೆಯಲ್ಲಿ ದಿನದ ಪಾಠಗಳು ನಡೆಯುತ್ತಿತ್ತು. ಎಂದಿನಂತೆ ಹೊರಗೆ ಜೋರಾಗಿ ಮಳೆ ಬರುತ್ತಿತ್ತು. ನಾಲ್ಕನೇ ತರಗತಿಯಲ್ಲಿ ಪಾಠದ ಮಧ್ಯ ಶಿಕ್ಷಕರು ತಮಾಷೆಗೆ ಮಕ್ಕಳನ್ನು ಕೇಳಿದರು, ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ನಾನು ನೂರು ರೂಪಾಯಿ ಕೊಟ್ಟರೆ ನೀವೆಲ್ಲರೂ ಏನು ಖರೀದಿಸುತ್ತೀರಿ ಅಂತ ಕೇಳಿದ್ರು. ಯಾರ ಮಾಸ್ತರ್. ಒಬ್ಬ ವಿದ್ಯಾರ್ಥಿ ಹೇಳ್ದ, ನಾನು ವಿಡಿಯೋ ಗೇಮ್ ಖರೀದಿಸ್ತೇನೆ ಅಂತ ಹೇಳ್ದ. ಇನ್ನೊಬ್ಬ ಹೇಳ್ದ, ನಾನು ಕ್ರಿಕೆಟ್ ಬಾಲ್ ಕೊಂಡ್ಕೊಂತೀನಿ ಅಂತ ಹೇಳ್ದ. ಮತ್ತೊಬ್ಬ ಹೇಳ್ದ, ನಾನು ಒಂದು ಮುದ್ದಾದ ಗೊಂಬೆಯನ್ನು ಖರೀದಿಸುತ್ತೇನೆ ಎಂದ. ಬೇರೆ ಒಬ್ಬ ಹೇಳ್ದ, ನಾನು ಚಾಕ್ಲೇಟ್ ಅನ್ನು ಖರೀದಿಸಿದ್ದೇನೆ ಅಂತ ಇನ್ನೊಬ್ಬ ಹೇಳ್ದ. ಆದರೆ ಒಂದು ಮಗು ಆಲೋಚನೆಯಲ್ಲಿ ಮುಳುಗಿತ್ತು. ಅದನ್ನು ಗಮನಿಸಿದ ಶಿಕ್ಷಕರಿಗೆ ಆಶ್ಚರ್ಯವಾಗಿ ಆ ಹುಡುಗನನ್ನು ಕೇಳಿದರು, ನೀನು ಏನು ಯೋಚಿಸುತ್ತಿದ್ಯಾ ಮರಿ, ನೀನು ಏನು ಖರೀದಿಸುತ್ತೀಯಾ ಅಂತ ಕೇಳಿದ್ರು. ಆ ಮಗು ಹೇಳಿತು, ಕನ್ನಡಕ ಖರೀದಿಸುವೆ ಎಂದು, ಕನ್ನಡಕ ಚಸ್ಮಾ ಖರೀದಿಸುವೆ ಎಂದು. ಆ ಹುಡುಗ ಹೇಳಿದ. ಶಿಕ್ಷಕ ಕನ್ನಡಕ ಯಾಕೆ ಶಿಕ್ಷಕರು ಕೇಳಿದ್ರು, ಕನ್ನಡಕ ಯಾಕೆ ನಿನಗೆ ಅದು ಖರೀದಿಸ್ತೀಯಪ್ಪ ಅಂತ ಕೇಳ್ದ. ಆ ಹುಡುಗ ಹೇಳ್ದ, ಸರ್, ನನ್ನ ತಾಯಿಗೆ ಸ್ವಲ್ಪ ದೃಷ್ಟಿ ಮಂಜಾಗಿದೆ, ಸರಿಯಾಗಿ ಕಣ್ಣು ಕಾಣಿಸುವುದಿಲ್ಲ, ಆದ್ದರಿಂದ ನಾನು ನನ್ನ ತಾಯಿಗೆ ಕನ್ನಡಕವನ್ನು ಖರೀದಿಸುತ್ತೇನೆ ಅಂತ ಹೇಳ್ದ. ಶಿಕ್ಷಕರು ಕೇಳಿದರು, ನಿನ್ನೆ ತಂದೆ ನಿನ್ನ ತಾಯಿಗೆ ಕನ್ನಡಕವನ್ನು ತಂದು ಕೊಡಬಹುದು, ಅವರತ್ತ ಅವರತ್ತ ಹೇಳು, ನೀನು ನಿನಗಾಗಿ ಏನನ್ನು ಖರೀದಿಸಬೇಕಲ್ಲವೇ ಈ ನೂರು ರೂಪಾಯಿಯಲ್ಲೇ ಅಂತ ಕೇಳು. ಮಗು ನೀಡಿದ ಉತ್ತರದಿಂದ ಶಿಕ್ಷಕರ ಶಿಕ್ಷಕರ ಕಣ್ಣು ತುಂಬಿ ಬಂತು. ಮಗು ಹೇಳಿತು, ನನ್ನ ತಂದೆ ಈಗ ಈ ಜಗತ್ತಿನಲ್ಲಿ ಇಲ್ಲ, ನನ್ನ ತಾಯಿಯೇ ನನಗೆ ಎಲ್ಲ. ನನ್ನ ತಾಯಿ ಊರು ಜನರ ಬಟ್ಟೆ ಹೊಲಿದು ಬರುವ ಸಂಪಾದನೆಯಿಂದ ನನಗೆ ಊಟ, ನನಗೆ ಬಟ್ಟೆ, ಶಾಲೆಗೆ ಹೋಗಲು ಪುಸ್ತಕ, ಪೆನ್ನು ಕೊಡಿಸುತ್ತಾಳೆ. ಕೆಲವು ತಿಂಗಳುಗಳಿಂದ ಅವಳ ದೃಷ್ಟಿಹೀನತೆಯಿಂದ ಬಟ್ಟೆಯನ್ನು ಸರಿಯಾಗಿ ಹೊಲೆ ಹೊಲಿಯಲು ಪರದಾಡುತ್ತಾ ಇದ್ದಾಳೆ. ಅದಕ್ಕಾಗಿ ನಾನು ನನ್ನ ತಾಯಿಗೆ ಕನ್ನಡವನ್ನು ಕನ್ನಡಕವನ್ನು ನೀಡುತ್ತೇನೆ. ಯಾಕೆ ಅಂದರೆ ನನ್ನ ಕೊಡಿಸುವ ಕನ್ನಡಕದಿಂದ ನನ್ನ ತಾಯಿ ನನ್ನನ್ನು ಚೆನ್ನಾಗಿ ಓದಿಸುತ್ತಾಳೆ ಅನ್ನೋ ನಂಬಿಕೆಯಿಂದ ಮತ್ತು ನನ್ನ ತಾಯಿಯ ಸಹಾಯದಿಂದ ನಾನು ಭವಿಷ್ಯದಲ್ಲಿ ದೊಡ್ಡ ವ್ಯಕ್ತಿ ಆದರೂ ಆಗಬಹುದು ಅಂತ ಹುಡುಗ ಹೇಳಿದ. ಶಿಕ್ಷಕರು, ಶಬಾಷ್ ಪುಟ್ಟ, ನಿನ್ನ ಆಲೋಚನೆ ನನ್ನ ನಿನ್ನ ಸಂಪಾದನೆ, ತಗೋ ಇನ್ನೂರು ರೂಪಾಯಿ, ನನ್ನ ಕೊಟ್ಟ ಭರವಸೆ ಮಾತಿನಂತೆ, ಮತ್ತು ನಾನು ಇನ್ನೂ ಇನ್ನೂರು ರೂಪಾಯಿಗಳು ಸಾಲವಾಗಿ ನೀಡುತ್ತೇನೆ ನಿನಗೆ. ನೀನು ದೊಡ್ಡವನಾಗಿ ವ್ಯಕ್ತಿಯಾಗಿ ಹಣ ಗಳಿಸಿದಾಗ ಈ ಇನ್ನೂರು ರೂಪಾಯಿಯನ್ನು ಹಿಂತಿರುಗಿಸು, ನೀನು ಅಂತ ದೊಡ್ಡ ಮನುಷ್ಯನಾಗಬೇಕೆಂದು ನಾನು ಬಯಸುತ್ತೇನೆ ಎನ್ನುತ್ತಾ ಆ ವಿದ್ಯಾರ್ಥಿಯ ತಲೆ ಮೇಲೆ ಕೈ ಇಟ್ಟು ಆಶೀರ್ವದಿಸುತ್ತಾ ಮುನ್ನೂರು ರೂಪಾಯಿ ಕೊಟ್ಟು, ನೂರು ರೂಪಾಯಿ ಪ್ಲಸ್ ಇನ್ನೂರು ರೂಪಾಯಿ ಸಾಲ. ಮೂವತ್ತು ವರ್ಷಗಳ ನಂತರ ಹೊರಗೆ ಮಳೆ ಬರುತ್ತಿತ್ತು ಎಂದಿನಂತೆ. ಒಳಗೆ ತರಗತಿ ಪಡೆಯುತ್ತಿದೆ, ನಡೆಯುತ್ತದೆ. ಅದೇ ಶಿಕ್ಷಕರು ಇನ್ನು ತನ್ನ ನಿವೃತ್ತಿಯ ಕಡೆಯ ಮೂರು ತಿಂಗಳು, ಪಾಪ ಆ ಮಾಸ್ತರ್ ನಿವೃತ್ತಿ ಎದುರು ಮೂರು ತಿಂಗಳು ಎದುರು ನೋಡುತ್ತಾ ಯೋಚಿಸುತ್ತಾ ಪಾಠ ಮಾಡುತ್ತಿದ್ದರು. ಏಕಾಏಕಿ ಶಾಲೆಯ ಮುಂದೆ ಜಿಲ್ಲಾಧಿಕಾರಿ ಕೆಂಪು ಬಣ್ಣದ ದೀಪದ ಸೈರನ್ ಬತ್ತಿಯ ವಾಹನ ಬಂದು ನಿಂತಿತ್ತು. ಶಾಲಾ ಸಿಬ್ಬಂದಿ ಅಲರ್ಟ್ ಆದರು. ಶಾಲೆಯಲ್ಲಿ ಮೌನ. ಆದರೆ ಇದು ಮೌನ ಏನು? ಜಿಲ್ಲಾಧಿಕಾರಿಯೊಬ್ಬರು ಮುದುಕ ಶಿಕ್ಷಕರ ಕಾಲಿಗೆ ಬಿದ್ದು ಹೇಳುತ್ತಾರೆ, ಸರ್, ನಾನು ಸಾಲವಾಗಿ ಪಡೆದ ಇನ್ನೂರು ರೂಪಾಯಿಯನ್ನು ಹಿಂದಿರುಗಿಸಲು ಬಂದಿದ್ದೇನೆ. ಇಡೀ ಶಾಲೆಯ ಸಿಬ್ಬಂದಿ ಬೆಚ್ಚಿ ಬಿದ್ದರು. ಆ ವಯಸ್ಸಾದ ಶಿಕ್ಷಕ ಕಾಲಿಗೆ ಬೀಳಲು ಬಾಗುತ್ತಿರುವ ಯುವಕನನ್ನು ಗುರುತಿಸಿ ಮೇಲೆ ಎತ್ತುತ್ತಾನೆ. ಅಪ್ಪಿಕೊಂಡು ತೋಳುಗಳಲ್ಲಿ ಅಳುತ್ತಾ ಹೇಳುತ್ತಾನೆ, ನನ್ನ ಶಿಕ್ಷಕ ವೃತ್ತಿ ಸ್ವಾರ್ಥಕವಾಯಿತು. ಕಾಲ ಬದಲಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಚಕ್ರವರ್ತಿಯ ಮಗ ನಿರ್ಧೀಕರನಾಗುತ್ತಾನೆ ಮತ್ತು ಬಡವನ ಮಗ ಚಕ್ರವರ್ತಿಯಾಗುತ್ತಾನೆ. ಒಳ್ಳೆಯ ಗುರು, ಒಳ್ಳೆಯ ಗುರಿ ಇರಬೇಕು ಅಷ್ಟೇ. ಅದನ್ನ ತಮಗೆ ಒಂದು ನೀತಿ ಪಾಠ ಅಂತ ಹೇಳಿದೆ. ಅದನ್ನ ಓದ್ತಾ ಇದ್ರೆ ಕಣ್ಣೀರು ಬರುತ್ತೆ. ಆದ್ರಿಂದ ತಾವುಗಳು ಮಕ್ಕಳಿಗೆ ಚೆನ್ನಾಗಿ ಹೇಳಿ, ನಮ್ಮ ಮಕ್ಕಳ ಥರ ಬೆಳೆಸ್ತೀನಿ ಅಂತ ಕೈ ಮುಗಿದು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.